Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದಲ್ಲಿ ಈ ಬಾರಿ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆ ಅಥವಾ By Election ನಡೆದಿದೆ. ಅದ್ಯಾವುದು ಅಂತ ಅಂದ್ರೆ ಶಿಗ್ಗಾವಿ, ಸಂಡೂರು ಹಾಗೆ ಚನ್ನಪಟ್ಟಣ. ಶಿಗ್ಗಾವಿ ಸಂಡೂರಿದು ಒಂದ್ ರೀತಿಯಾದಂತಹ ಚುನಾವಣಾ ಬಿಸಿ ಇತ್ತು ಅಂತ ಅಂದ್ರೆ, ಚನ್ನಪಟ್ಟಣದಲ್ಲಿದ್ದಂತಹ ಒಂದು ಚುನಾವಣೆಯ ಒಂದು ಬಿಸಿ ಇದೆಯಲ್ವಾ, ಅದು ಬೇರೆಯದೇ ಲೆವೆಲ್ ಅಲ್ಲಿತ್ತು. ಈ ಬಾರಿ ಚನ್ನಪಟ್ಟಣದಲ್ಲಿ ಯಾರು ಗೆಲ್ತಾರೆ, ಯಾರಿಗೆ ಅಧಿಕಾರ ಅನ್ನುವಂತಹ ಒಂದು ಪ್ರಶ್ನೆ ಇದೆಯಲ್ವಾ, ಇದು By Election ಅನೌನ್ಸ್ ಆದಾಗಿನಿಂದಲೂ ಇತ್ತು. ಯಾಕಂತ ಹೇಳಿದ್ರೆ ಚನ್ನಪಟ್ಟಣ ಒಂದ್ ರೀತಿಯಲ್ಲಿ ಕುಮಾರಸ್ವಾಮಿ ಅವರ ಪ್ರತಿಷ್ಠೆಯ ಕಣವಾಗಿತ್ತು. ಇಲ್ಲಿ ಯಾರಿಗೆ ಟಿಕೆಟ್ ಅನ್ನೋದ್ರಿಂದ ಹಿಡಿದು ಯಾರು ಗೆಲ್ತಾರೆ ಅನ್ನೋದ್ರ ನಡುವೆ ಬಹಳಷ್ಟು ರಾಜಕೀಯ ಆಟಗಳು ನಡೆದು ಹೋಗಿದೆ. ಇನ್ನು ಸಿ ಪಿ ಯೋಗೇಶ್ವರ್ ಅವರೇ ಇಲ್ಲಿನ ಅಭ್ಯರ್ಥಿ ಅಂತ ಹೇಳಿ, ಎನ್ ಡಿ ಎ ಅಭ್ಯರ್ಥಿ ಅಂತ ಹೇಳಿಯೇ ಮೊದಲು ಒಂದು ಫಿಕ್ಸ್ ಆಗಿತ್ತು. ನಂತರದಲ್ಲಿ ಇಲ್ಲ, ಇಲ್ಲಿ ಏನಂತ ಹೇಳಿದ್ರೆ ಇಲ್ಲಿ JDS ಗೆ ಒಂದು ಏನಂತ ಹೇಳಿದ್ರೆ ಟೂ ಪ್ಲಸ್ ಒನ್ ಅಂದ್ರೆ BJP ಹಾಗೆ JDS ಮೈತ್ರಿ ಆಗಿರುವ ಕಾರಣ ಎರಡು ಕ್ಷೇತ್ರಗಳಲ್ಲಿ BJP ಅಭ್ಯರ್ಥಿ, ಒಂದು ಕ್ಷೇತ್ರಗಳಲ್ಲಿ JDS ಅಭ್ಯರ್ಥಿ ನಿಲ್ಲೋದು ಅಂತ ಇತ್ತು. ಅದು ಚನ್ನಪಟ್ಟಣದಲ್ಲಿ ಅಂತ ಆದಾಗ ಸಿ ಪಿ ಯೋಗೇಶ್ವರ್ ಅವರಿಗೆ ಅಲ್ಲಿಂದ ನಿಲ್ಲುವಂತಹ ಒಂದು ಸಾಧ್ಯತೆ ಕಮ್ಮಿ ಆಯ್ತು. ಹಾಗೆ ಅವರಿಗೆ JDS ನಿಂದ ನಿಲ್ಲುವಂತಹ ಒಂದು ಆಸೆಯು ಕೂಡ ಇಲ್ಲದೆ ಇದ್ದ ಕಾರಣ ಅವರು Congress ಗೆ ಜಂಪ್ ಆಗಿ ಅಲ್ಲಿಂದ ಆ ಚನ್ನಪಟ್ಟಣದ ಅಭ್ಯರ್ಥಿಯಾಗಿ ಚುನಾವಣಾ ಕಣಕ್ಕೆ ಎಂಟ್ರಿಯನ್ನ ಪಡ್ಕೊಂಡ್ರು. ಇಲ್ಲಿಂದ ಸ್ಟಾರ್ಟ್ ಆಯ್ತು ನೋಡಿ ಎರಡೂ ಪಕ್ಷಗಳ ನಡುವೆ ಯಾರ್ ಗೆಲ್ಲೋದು ಅಂತ ಹೇಳಿ. ಒಂದ್ ಕಡೆ ಆ ಕಡೆ ಡಿ ಕೆ she ಬ್ರದರ್ಸ್ಗೂ ಕೂಡ ಇದು ಚುನಾವಣೆಯ ಪ್ರತಿಷ್ಠೆಯ ಕಣವಾಗಿದ್ರೆ, ಈ ಕಡೆ ಕುಮಾರಸ್ವಾಮಿ ಅವರಿಗಂತೂ ಇಲ್ಲಿ ಮಾಡು ಇಲ್ಲವೇ ಮಡಿ ಅನ್ನುವಂತಹ ಒಂದು ಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಎರಡೂ ಬಾರಿ ಸೋತಂತಹ ಅಭ್ಯರ್ಥಿಗಳೇ ಇಲ್ಲಿ ಮುಖಾಮುಖಿಯಾಗಿರುವಂತದ್ದು ಒಂದ್ ರೀತಿಯಲ್ಲಿ ವಿಶೇಷ ಅಂತ ಹೇಳ್ಬಹುದು. ಚುನಾವಣೆ ನಡೆದು ಇನ್ನೇನು ರಿಸಲ್ಟ್ಗೆ ಕೆಲವೇ ಗಂಟೆಗಳು ಬಾಕಿ ಅಂತ ಹೇಳ್ಬಹುದು. ನಾಳೆ ಗೊತ್ತಾಗುತ್ತೆ ಯಾರು ಚನ್ನಪಟ್ಟಣದಲ್ಲಿ ಗೆದ್ದವರು ಅಂತ ಹೇಳಿ. ಇನ್ನು ಸ್ನೇಹಿತರೆ, ಅತ್ಯಂತ ರಣರೋಚಕವಾಗಿದ್ದಂತಹ ಚನ್ನಪಟ್ಟಣದ ಕದನ ಇಲ್ಲಿ ಸುಮಾರು ನೂರು ಕೋಟಿಗೂ ಕೂಡ ಅಧಿಕವಾಗಿ ಬೆಟ್ಟಿಂಗ್ ನಡೆದಿದೆ. ಈ ಬೆಟ್ಟಿಂಗ್ ನಲ್ಲಿ ನೂರು ಕೋಟಿಗೂ ಅಧಿಕ ಹಣವನ್ನ ಆ ಬಳಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ನಾಳೆ ನಡೆಯಲಿರುವಂತಹ ಮತ ಎಣಿಕೆಯ ಮೇಲೆ ಎಲ್ಲರ ಗಮನ ಇದೀಗ ಇದೆ. ಈ ಸ್ನೇಹಿತರೆ, ಈ ರಿಸಲ್ಟ್ ಇದೆಯಲ್ವಾ, ಇದು ಕೇವಲ Kumaraswamy, D K brothers, C P Y ಹಾಗೆ ನಿಖಿಲ್ ಕುಮಾರಸ್ವಾಮಿಗೆ ಮಾತ್ರ ಅಲ್ಲ, ಇವ್ರ ಮೇಲೆ ಬೆಟ್ ಕಟ್ಟಿದಂತಹ ಸಾವಿರಾರು ಜನರಿಗೂ ಕೂಡ ಇದೊಂದು ರೀತಿಯಲ್ಲಿ ದೊಡ್ಡ ಒಂದು ನಿರ್ಣಾಯಕ ಅಂತ ಹೇಳ್ಬಹುದು. ಯಾಕಂತ ಹೇಳಿದ್ರೆ ನೂರು ಕೋಟಿ ಅನ್ನುವಂಥದ್ದು ಒಂದು ಚಿಕ್ಕ ಅಮೌಂಟ್ ಅಲ್ಲ, ಅತ್ಯಂತ ದೊಡ್ಡ ಅಮೌಂಟ್ ಅಂತಾನೆ ಹೇಳ್ಬಹುದು. ಇಷ್ಟು ಅಮೌಂಟ್ ಅನ್ನ ಬೆಟ್ಟಿಂಗ್ ಕಟ್ಟಿದಾರಂತಂದ್ರೆ ಆ ರಿಸಲ್ಟ್ ಅದೆಷ್ಟು ಮುಖ್ಯ ಅನ್ನೋದು ಯೋಚನೆ ಮಾಡಿ. ಏನು ಸ್ನೇಹಿತರೆ, ಮೊನ್ನೆ ನವೆಂಬರ್ ಹದಿಮೂರರಂದು By Election ನಡೀತು. ಇದೀಗ ಮತದಾರರು ಯಾರಿಗೆ ವೋಟ್ ಹಾಕಿದ್ದಾರೆ ಅನ್ನುವಂಥದ್ದು ಹಾಗೆ ವೋಟ್ಗಳು ಇದೀಗ ಸ್ಟ್ರಾಂಗ್ ರೂಮಿನಲ್ಲಿ ಭದ್ರವಾಗಿದೆ. ಇನ್ನು ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಎರಡು ಬಾರಿ ಸೋಲು ಕಂಡಿರುವಂತಹ ಸಿ ಪಿ ಯೋಗೇಶ್ವರ್ ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರುಗಳ ನಡುವೆ ನೇರ ಹಣಾಹಣಿಯಾಗಿದ್ದಂತಹ ಚುನಾವಣಾ ಕಾವು ಈಗ ಇನ್ನಷ್ಟು ಏರಿಕೆಯಾಗಿದೆ. ಇನ್ನು ಗೆದ್ದವರಿಗೆ ಈ ಚುನಾವಣೆ ಪ್ರತಿಷ್ಠೆಯೊಂದಿಗೆ ಅಧಿಕಾರವನ್ನ ಕೊಟ್ರೆ, ಸೋತವರಿಗೆ ಏನಂತ ಹೇಳ್ತಾರೆ, ತಮ್ಮ ರಾಜಕೀಯ ಭವಿಷ್ಯವೇ ಎಂಡ್ ಆಗುವಂತಹ ಒಂದು ಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆ ಇದೆ. ಇನ್ನು ಸ್ನೇಹಿತರೆ, ಈ ಆಗ್ಲೇ ಹೇಳ್ದಂಗೆ ಏನಂತಂದ್ರೆ ಆ ಚನ್ನಪಟ್ಟಣದಲ್ಲಿ ಈ ಎರಡೂ ಅಭ್ಯರ್ಥಿಗಳಿಗೆ ಸೋಲು ಗೆಲುವು ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಯಾಕಂತಂದ್ರೆ ಸೋತ್ ಹೋಗ್ಬಿಟ್ರೆ ಎರಡು ಅಭ್ಯರ್ಥಿಗಳ ರಾಜಕೀಯ ಜೀವನವೇ ಎಂಡ್ ಆಗುವಂತಹ ಸಾಧ್ಯತೆ ಇದೆ. ತನ್ನ ಕ್ಷೇತ್ರದಲ್ಲಿ ಈ ಬಾರಿಯಾದ್ರೂ ಗೆದ್ದು ಮರ್ಯಾದೆ ಉಳಿಸ್ಕೊಳ್ಬೇಕು ಅಂತ ಸೈನಿಕ ಸಿ ಪಿ ಯೋಗೇಶ್ವರ್ ಅವರು ಶತಾಯಗತಾಯ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಹಾಗೂ ಸಿ ಪಿ ಯೋಗೇಶ್ವರ್ ಇಬ್ಬರಿಗೂ ಈ ಉಪಚುನಾವಣೆ ಮುಂದಿನ ರಾಜಕೀಯದ ಅಳಿವು ಉಳುವಿನ ಪ್ರಶ್ನೆಯಾಗಿದೆ. ತಂದೆಯಿಂದ ತೆರವಾಗಿದ್ದಂತಹ ಕ್ಷೇತ್ರವನ್ನ ಉಳಿಸಿಕೊಳ್ಳೇಬೇಕು ಅಂತ ನಿಖಿಲ್ ಹೋರಾಟವನ್ನ ನಡೆಸಿದ್ರು. ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಸೋಲು, ಕಳೆದ ಬಾರಿ ರಾಮನಗರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ನಿಖಿಲ್ ಸೋಲನ್ನ ಕಂಡಿದ್ರು. ಇನ್ನು ಮೂರನೇ ಬಾರಿ ತಂದೆಯ ಕ್ಷೇತ್ರದಿಂದ ನಿಖಿಲ್ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಈ ಒಂದು ಏನಂತ ಹೇಳ್ತಾರೆ, ಚುನಾವಣಾ ಫೈಟ್ ನಲ್ಲಿ ಗೆದ್ದವರಿಗೆ ಏನ್ ಸಿಗುತ್ತೆ, ಸೋತ್ರೆ ಏನಾಗುತ್ತೆ, ಯಾರ್ ಗೆದ್ರೆ ಲಾಭ, ಇದೆಲ್ಲವನ್ನ ಕೂಡ ನೋಡೋಣ. ಇನ್ನು ಫಸ್ಟಿಗೆ ನಿಖಿಲ್ ಕುಮಾರಸ್ವಾಮಿ ಗೆದ್ರೆ ಏನ್ ಲಾಭ? ಒಂದ್ ವೇಳೆ ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಗೆದ್ದಿದ್ದೇ ಆದ್ರೆ ತಂದೆ HD Kumaraswamy ಅವರ ಕ್ಷೇತ್ರ JDS ಗೆ ಉಳಿದಂತೆ ಆಗತ್ತೆ. ಇನ್ನೊಂದ್ ಕಡೆ ದೇವೇಗೌಡರ ಕುಟುಂಬದ ಮತ್ತೊಂದು ಕುಡಿ ವಿಧಾನಸಭೆಗೆ ಎಂಟ್ರಿ ಕೊಟ್ಟಂತಾಗತ್ತೆ. ಸ್ನೇಹಿತರೆ, ಈ ಬಾರಿ ದೇವೇಗೌಡರು ಕೂಡ ವೀಲ್ ಚೇರಲ್ಲಿ ಬಂದೆಲ್ಲ ಏನಂತ ಹೇಳಿದ್ರೆ ಪ್ರಚಾರವನ್ನ ಮಾಡಿದ್ರು, ನನ್ನ ಮೊಮ್ಮಗನನ್ನ ಗೆಲ್ಸಿಕೊಡಿ ಅಂತ ಹೇಳಿ. ಇದಾದ್ಮೇಲೆ ರಾಜ್ಯ JDS ನಲ್ಲೇ ಮಹತ್ವದ ಬದಲಾವಣೆಗಳು ನಡೆಯುತ್ತೆ. ನಾವು ಈ ಹಿಂದೆನೆ ಹೇಳಿದ್ವಿ, ಏನಾದ್ರೂ ಒಂದ್ ವೇಳೆ ನಿಖಿಲ್ ಕುಮಾರಸ್ವಾಮಿ ಗೆದ್ದು ಬಿಟ್ರೆ JDS ನಲ್ಲಿ ಬಹಳ ದೊಡ್ಡ ಒಂದು ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆ ಅಂತ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಕೇಂದ್ರಕ್ಕೆ ಕುಮಾರಸ್ವಾಮಿ, ರಾಜ್ಯಕ್ಕೆ ನಿಖಿಲ್ ಕುಮಾರಸ್ವಾಮಿ ಅನ್ನುವಂತಹ ಒಂದು ಲೆಕ್ಕಾಚಾರಗಳು ಪ್ರಾರಂಭವಾಗುತ್ತೆ. HD Kumaraswamy ರಾಷ್ಟ್ರೀಯ ಅಧ್ಯಕ್ಷರಾದ್ರೆ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಪಟ್ಟ ಸಿಗಲಿದೆ. ಇನ್ನು JDS ಗೂ ಕೂಡ ಯುವ ನಾಯಕತ್ವ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದಿಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಮಿನಿಸ್ಟರ್ ಆಗೋಕ್ಕೂ ಕೂಡ ಇದೇ ರೋಡ್ ಓಪನ್ ಆಗುತ್ತೆ. ಇನ್ನೊಂದ್ ಕಡೆ ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ಗೆ ಅವರ ಒಂದು ಸ್ವಂತ ಕ್ಷೇತ್ರ, ಅವರ ತವರು ನೆಲದಲ್ಲಿಯೇ ಸಿ ಪಿ ಯೋಗೇಶ್ವರನನ್ನು ಸೋಲಿಸಿದ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದ್ ರೀತಿಯಲ್ಲಿ ಅವರ ಒಂದು ವ್ಯಕ್ತಿತ್ವವೇ ಬದಲಾಗುವಂತಹ ಹಾಗೆ ಅವರನ್ನ ನೋಡುವ ರೀತಿಯೇ ಬದಲಾಗುವ ಸಾಧ್ಯತೆ ಇದೆ. ಇನ್ನು ಅತ್ತ ಕುಮಾರಸ್ವಾಮಿ ಅವರಿಗೂ ಕೂಡ ಮಗನನ್ನ ಗೆಲ್ಲಿಸ್ಕೊಂಡು ಕೇಂದ್ರ ಮಟ್ಟದಲ್ಲಿ ವರ್ಚಸ್ಸನ್ನ ಹೆಚ್ಚಿಸ್ಕೊಳ್ಬೇಕು ಅನ್ನುವಂತಹ ಆಸೆ ಇದೆ. ಹಳೆ ಮೈಸೂರು ಭಾಗದಲ್ಲಿ JDS ಸಂಘಟನೆಗೂ ಪ್ಲಸ್ ಆಗುತ್ತೆ. ಇನ್ನು ಎನ್ ಡಿ ಎ ಮೈತ್ರಿಕೂಟಕ್ಕೂ ಶಕ್ತಿ ಬರುತ್ತೆ. ದೇವೇಗೌಡರ ಕುಟುಂಬವನ್ನ ಯಾರೇ ಎದುರು ಹಾಕೊಂಡ್ರು ಅವರಿಗೆ ಉಳಿಗಾಲ ಇಲ್ಲ ಅನ್ನುವ ಸಂದೇಶವನ್ನ ಇದು ಕೊಡುತ್ತೆ. ಇನ್ನೊಂದ್ ವೇಳೆ ನಿಖಿಲ್ ಕುಮಾರಸ್ವಾಮಿ ಸೋತ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಎರಡು ಬಾರಿ ಈ ಹಿಂದೆ ಸೋತ್ ಹೋಗಿದ್ದಾರೆ. ಅಂದ್ರೆ ಮೂರು ಬಾರಿ ಸೋಲಾಗುತ್ತೆ, ಮೂರಕ್ಕೆ ಮುಕ್ತಾಯ ಅನ್ನುವಂತ ಹೇಳಿ ಆ ನಂತರ ಇವರು ರಾಜಕೀಯ ಜೀವನದಿಂದ ಹಿಂದೆ ಸರಿಬಹುದು, ಮತ್ತೆ ಸಿನಿಮಾ ಕಡೆ ಮುಖ ಮಾಡಿದ್ರು ಆಶ್ಚರ್ಯ ಇಲ್ಲ. ಅಂದ್ರೆ ಸೋತ್ ಹೋಗ್ಬಿಟ್ರೆ ಇವರ ರಾಜಕೀಯ ಜೀವನ ಕಷ್ಟ ಅಂತಾನೆ ಹೇಳ್ಬಹುದು. ಇನ್ನು ಸೋತ್ ಹೋಗ್ಬಿಟ್ರೆ ರಾಜ್ಯಾಧ್ಯಕ್ಷ ಪಟ್ಟ ಕೂಡ ಕೈ ತಪ್ಪುತ್ತೆ. ಯಾಕಂದ್ರೆ ಸೋತವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿದ್ರೆ ಉಳಿದ JDS ಶಾಸಕರು, ನಾಯಕರು, ಕಾರ್ಯಕರ್ತರು ಅಸಮಾಧಾನಗೊಳ್ತಾರೆ. ಮಗನ ಸೋಲು ಕೇಂದ್ರ ಮಟ್ಟದಲ್ಲಿ ಎಚ್ ಡಿಗೆ ಕೂಡ ಒಂದ್ ರೀತಿಯಲ್ಲಿ ಆ ಅವಮಾನ ಆದಂತಾಗತ್ತೆ. ಹಾಗೆ ಒಂದ್ ರೀತಿಯಲ್ಲಿ ಏನಂತ ಹೇಳ್ತಾರೆ, ಮುಜುಗರ ತರುತ್ತೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಎಷ್ಟೇ ಸರ್ಕಸ್ ಮಾಡಿದ್ರು, ಯಾರೇ ಬಂದ್ ಪ್ರಚಾರ ಮಾಡಿದ್ರು, ಏನೇ ಮಾಡಿದ್ರು ಕೂಡ ಅವರು ಗೆಲ್ಲಲ್ಲ, ಅವರಿಗೆ ರಾಜಕೀಯ ಜೀವನದಲ್ಲಿ ಲಕ್ ಇಲ್ಲ ಅಂತ ಹೇಳುವಂತಹ ಒಂದು ಇತ್ಯರ್ಥ ಮಾಡ್ಬಿಡ್ತಾರೆ. ಇನ್ನು ಸಿ ಪಿ ಯೋಗೇಶ್ವರ್ ಅವರು ಗೆದ್ರೆ ಏನ್ ಲಾಭ ಅಂತ ನೋಡೋದಾದ್ರೆ, ಒಂದ್ ವೇಳೆ Congress ನ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಗೆದ್ದೇ ಬಿಟ್ರು ಅಂತ ಆದ್ರೆ ಸಾಮಾನ್ಯವಾಗಿ ಆಡಳಿತದಲ್ಲಿರುವಂತಹ ಪಕ್ಷವೇ ಉಪಚುನಾವಣೆಯಲ್ಲೂ ಗೆಲ್ಲುತ್ತೆ ಅಂತ ಹೇಳಲಾಗುತ್ತೆ. ಇಲ್ಲಿ ಸಿ ಪಿ ಯೋಗೇಶ್ವರ್ ಕೂಡ ಸರ್ಕಾರದ ನೆರಳಲ್ಲಿ ಗೆಲ್ತಾರೆ ಅಷ್ಟೇ ಅಂತ ಅಂದ್ಕೊಂಡ್ರೆ, ಇನ್ನೊಂದ್ ಕಡೆ ಈ ಕ್ಷೇತ್ರದಲ್ಲಿ ಅಂದ್ರೆ ಚನ್ನಪಟ್ಟಣದಲ್ಲಿ ಸಿಪಿವೈ ವೈಯಕ್ತಿಕ ವರ್ಚಸ್ಸು ಸಾಮಾನ್ಯವಾಗಿ ವೃದ್ಧಿಯಾಗುತ್ತೆ. ಯಾಕಂದ್ರೆ ಯಾವ ಪಕ್ಷ ಸೇರಿದ್ರು ಜನ ತನ್ನನ್ನು ನೋಡಿ ಮತ ಹಾಕ್ತಾರೆ ಅನ್ನೋದು ಸಾಬೀತಾಗುತ್ತೆ. ಅಂದ್ರೆ ಆ ನನ್ನನ್ನು ನೋಡಿ ಮತ ಹಾಕ್ತಾರೆ, ಪಕ್ಷವನ್ನ ನೋಡಿ ಮತ ಹಾಕಲ್ಲ ಅನ್ನೋದನ್ನ ಸಿಪಿವೈ ಪ್ರೂವ್ ಮಾಡಿದಂತಾಗತ್ತೆ. ಇನ್ನು ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿಗಿಂತಲೂ ಸಿಪಿವೈ ಸ್ಟ್ರಾಂಗ್ ಆಗ್ತಾರೆ. ಇದರಿಂದ ಡಿ ಕೆ ಬ್ರದರ್ಸ್ಗೂ ಕೂಡ ರಾಜಕೀಯವಾಗಿ ತುಂಬಾ ಲಾಭ ಆಗುತ್ತೆ. ಸಿ ಪಿ ಯೋಗೇಶ್ವರ್ ಅವರು ಸೋತ್ಬಿಟ್ರು ಅಂತ ಅಂದ್ರೆ ಅದಕ್ಕಿಂತ ದೊಡ್ಡ ಅವಮಾನ ಮತ್ತೊಂದಿಲ್ಲ. ಏನು ಅಂತ ಅಂದ್ರೆ ಚನ್ನಪಟ್ಟಣದಲ್ಲಿ ಹೊರಗಿನಿಂದ ಬಂದ ನಿಖಿಲ್ ಕುಮಾರಸ್ವಾಮಿ ಎದುರು ಅದ್ ಅದೇ ಕ್ಷೇತ್ರದವರಾದಂತಹ ಸಿಪಿವೈ ಸೋತ್ರು ಅನ್ನುವಂತಹ ಒಂದು ಮಾತು ಎಲ್ಲ ಕಡೆ ಹಬ್ಬಲು ಪ್ರಾರಂಭವಾಗುತ್ತೆ. ಇನ್ನು ನಿಖಿಲ್ ಸಿಪಿವೈ ಎದುರು ತುಂಬಾ ರಾಜಕೀಯ ಅನುಭವದಲ್ಲಿ ತುಂಬಾ ಚಿಕ್ಕವರು ಅಂತ ಹೇಳ್ಬಹುದು. ಇವರ ಎದುರು ಏನಾದ್ರೂ ಸಿಪಿವೈ ಸೋತ್ ಹೋಗ್ಬಿಟ್ರೆ ಅದು ಕೂಡ ದೊಡ್ಡ ಅವಮಾನ. ಏನು ಚನ್ನಪಟ್ಟಣದ ಜನರೇ ಸಿಪಿವೈ ಅವರನ್ನ ಮರೆತು ಬಿಡುವಂತಹ ಸಾಧ್ಯತೆ ಇದೆ. BJP ಯಿಂದ Congress, Congress ನಿಂದ BJP ಗೆ ಜಂಪ್ ಮಾಡುವಂತಹ ಸಿ ಪಿ ಯೋಗೇಶ್ವರ್ ಅವರಿಗೆ ಕೊನೆಗೆ ಎಲ್ಲೂ ಕೂಡ ಸ್ಥಾನ ಇಲ್ಲದೆ, ಎಲ್ಲೂ ಕೂಡ ಏನಂತ ಹೇಳಿದ್ರೆ ಒಂದು ಗೌರವವಿಲ್ಲದೆ ಅಂತರ್ಪಿಶಾಚಿಯಾಗುವ ಸಾಧ್ಯತೆ ಇದೆ. ಇನ್ನು ಈ ಸೋಲು ಡಿ ಕೆ ಬ್ರದರ್ಸ್ಗೂ ಕೂಡ ದೊಡ್ಡ ಪೆಟ್ಟನ್ನ ಕೊಡುತ್ತೆ. ಇದರ ಜೊತೆಗೆ By Election ಗೆಲುವು ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಅವರ ಕುರ್ಚಿ ಗಟ್ಟಿಯಾಗಿರ್ಬೇಕು ಅಂತ ಅಂದ್ರೆ ಈ ಗೆಲುವು ಬಹಳ ಮುಖ್ಯ. ಹಾಗಾಗಿ ಈ ಗೆಲುವು ಇದೆಯಲ್ವಾ, ಉಪಚುನಾವಣೆಯ ಗೆಲುವು, ಅದರ ಜೊತೆಗೆ ಚನ್ನಪಟ್ಟಣದ ಗೆಲುವು ಇದೆಯಲ್ವಾ, ಇದು D K brothers, C P Y, Nikhil Kumaraswamy ಹಾಗೆ ಕುಮಾರಸ್ವಾಮಿ ಹಾಗೆ ಈ ಮೂರೂ ಕ್ಷೇತ್ರಗಳಲ್ಲಿ ಅಂದ್ರೆ ಚನ್ನಪಟ್ಟಣ, ಶಿಗ್ಗಾಂವಿ, ಸಂಡೂರು ಈ ಮೂರೂ ಕ್ಷೇತ್ರಗಳ ಗೆಲುವು ಒಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ತುಂಬಾ ಇಂಪಾರ್ಟೆಂಟ್. ನೋಡೋಣ, ನಾಳೆ ಗೊತ್ತಾಗುತ್ತೆ ಇಲ್ಲಿ ಯಾರು ಗೆಲ್ಲೋದು ಯಾರು ಸೋಲೋದು ಅಂತ ಹೇಳಿ. ಆದ್ರೆ ಯಾರ್ ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಹೇಳಿ ನೂರು ಕೋಟಿಗೂ ಅಧಿಕ ಹಣ ಬೆಟ್ಟಿಂಗ್ ನಲ್ಲಿ ಬಳಸಿರುವಂತದ್ದು ಇದೆಯಲ್ವಾ, ಇದೊಂದು ರೀತಿಯಲ್ಲಿ ಶಾಕಿಂಗ್ ಅಂತಾನೆ ಹೇಳ್ಬಹುದು. ಜನರ ಕ್ರೇಜ್ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡಿ, ಅಂದ್ರೆ ಯಾರ್ ಗೆಲ್ತಾರೆ ಯಾರ್ ಸೋಲ್ತಾರೆ ಅನ್ನೋದ್ರ ಮೇಲೆ ನೋಡೋಣ. ಯಾರ್ ನಾಳೆ ದುಡ್ಡು ಕಳ್ಕೊಳ್ತಾರೆ, ಯಾರ್ ನಾಳೆ ಕೋಟ್ಯಾಧೀಶ್ವರರಾಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಧನ್ಯವಾದ.